Hi all, welcome back to my YouTube channel Roopa vlogs Kannada. ಇವತ್ತು ನಾನು ನನ್ನ ಹಸ್ಬೆಂಡ್ ಬೆಳಗ್ಗೆನೇ ರೆಡಿಯಾಗಿ ತಿಂಡಿನೂ ಮಾಡಿದೆ, ಮನೆಗೆ ಬಾಯ್ ಹೇಳಿ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತೀನಿ ಅಂತ ಮುಂದೆ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಯಾಕಂತಂದರೆ ನನ್ನ ಹಿಂದಿನ ವೀಡಿಯೋಗಳಿಗಿಂತ ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಹೆಲ್ಪ್ಫುಲ್ ಆಗಿರುತ್ತೆ ಅಂತ. ಈಗ ಗಾಡೀಲೇ ಕೊಳ್ಳೇಗಾಲದಿಂದ ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ. ಮಂಡ್ಯದಲ್ಲಿ ಒಂದು ಚಿಕ್ಕ ಫಂಕ್ಷನ್ ಇತ್ತು, ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ಸೊ ಹೊರಟಿದ್ದೀವಿ. ಮಧ್ಯದಲ್ಲಿ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ನಮ್ಮ ಊರಿನ ಮೇನ್ ಅಟ್ರಾಕ್ಷನ್ ಅಂತ ಅಂದರೆ ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ ಮತ್ತು ಶಿವನ ಸಮುದ್ರ ನದಿ. ಈಗ ಅದೇ ರೂಟಲ್ಲಿ ನಾವು ಹೋಗ್ತಾ ಇರೋದು. ಜಸ್ಟ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಹೋಗ್ತಾ ಇರೋ ಸ್ಪೀಡ್ಗೆ ಕೂದಲೆಲ್ಲ ಹಾರೋಗ್ತಿತ್ತು. ಸೊ ಜಾಸ್ತಿನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಈ ರೋಡ್ ಮಾತ್ರ ತುಂಬ ಪೀಸ್ಫುಲ್ಲಾಗಿತ್ತು, ಯಾರೊಬ್ಬರು ಹೋಗ್ತಾ ಇರಲಿಲ್ಲ. ಆ್ಯಂಡ್ ನಮ್ಮ ಹಸ್ಬೆಂಡ್ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಫಸ್ಟು ಇದ್ದಿದ್ದ ರೋಡ್ಗೂ ಈ ರೋಡು ಅದೆಲ್ಲ ಕಂಪೇರ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನನಗಂತೂ ಸಖತ್ ಹೊಟ್ಟೆ ಹಸಿತಿತ್ತು, ಯಾಕಂದರೆ ಮನೆ ಬಿಡೋಷ್ಟರಲ್ಲೇ 11 ಗಂಟೆ ಆಗಿತ್ತು. ಹತ್ತತ್ರ ಮಳವಳ್ಳಿಗೆ ಬಂದಿದ್ವಿ, ಆದರೂ ನಮ್ಗೆ ಎಲ್ಲೂ ಹೋಟೆಲ್ ಸಿಕ್ಕಿಲ್ಲ ನಾಷ್ಟ ಮಾಡಲಿಕ್ಕೆ. ಸೊ ಮಳವಳ್ಳಿ ಹತ್ರ ಒಂದು ಹೋಟೆಲ್ ಸಿಕ್ತು. ನಾವು ಸಿಂಪಲ್ಲಾಗಿ ರೈಸ್ ಬಾತು, ಇಡ್ಲಿ, ವಡೆ ತೊಗೊಂಡು ಹೊಟ್ಟೆ ತುಂಬ ಊಟ ಮಾಡಿ ನಂತರ ಪಯಣ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಇದು ಮಳವಳ್ಳಿ ಕೆರೆ. ಇಲ್ಲಿ ತಾವರೆ ಹೂವು ಇದ್ದಾಗ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ನಾನು ವೀಡಿಯೋ ಮಾಡಬೇಕಾದ್ರೆ ತಾವರೆ ಹೂವು ಒಂದು ಕಾಣಿಸ್ಲಿಲ್ಲ. ಸಿಂಪಲಾಗಿ ಒಂದು ವೀಡಿಯೋನ ತೊಗೊಂಡೆ ಅಷ್ಟೇ. ಇದಾದಮೇಲೆ ನಾನು ಯಾವುದೇ ಆದಂಥ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂತಂದರೆ ಗಾಡಿ ಹೈ ಸ್ಪೀಡಲ್ಲಿ ಹೋಗ್ತಿತ್ತು, because time ಆಗೋಗಿತ್ತು. ಸೊ ಅದಕ್ಕೋಸ್ಕರ ಸ್ಪೀಡಾಗಿ ಹೋಗಿ ಕೊನೆಗೆ 12 ಗಂಟೆಗೆ ನಮ್ಮ ಡೆಸ್ಟಿನೇಷನ್ನ ರೀಚ್ ಆದ್ವಿ. ಇದು ಮಂಡ್ಯ ಹತ್ರ ಇರೋಂತಹ ಆತ್ಮಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿ. ನಾನಿದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನನ್ನ ಹಸ್ಬೆಂಡ್ ಇದು ಎರಡನೇ ಸಲ ಬಂದಿದ್ದಿದ್ದು. ಅವ್ರು ಚೆನ್ನಾಗಿದೆ ಅಂತ ಹೇಳಿ ಕರ್ಕೊಂಡು ಬಂದರು. ಹೇಗಿದ್ರು ಅದೇ ರೂಟಲ್ಲಿ ಹೋಗ್ತಾ ಇದ್ವಲ್ಲ, ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ ಮತ್ತು ತುಂಬ ಪೀಸ್ಫುಲ್ಲಾಗಿದೆ. ಜಾಗ ಕೂಡ ತುಂಬ ದೊಡ್ಡದಾಗಿದೆ. ನಾವು 12 ಗಂಟೆ ಆಗಿರೋದ್ರಿಂದ ಫಸ್ಟು ದರ್ಶನ ಮಾಡೋಣ ಅಂತ ಹೇಳಿ ಹೋದ್ವಿ. ನಾವು ದರ್ಶನ ಮಾಡೋಕ್ಕೆ ಹೋದಾಗ ಇನ್ನೂ ಅಲಂಕಾರ ಮಾಡ್ತಾಯಿದ್ರು, ಜನನೂ ಕೂಡ ಯಾರೂ ಇರಲಿಲ್ಲ, ನಾವಿಬ್ಬರು ಬಿಟ್ಟು. ಸೊ ದರ್ಶನ ಕೂಡ ತುಂಬ ಚೆನ್ನಾಗಿ ಆಯಿತು.
ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಸುತ್ತಮುತ್ತ ಜಾಗ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನಿಜವಾಗ್ಲೂ ತುಂಬ ಪೀಸ್ಫುಲ್ ಆಗಿತ್ತು. ದೇವರು ಮಾತ್ರ ತುಂಬ ಚಿಕ್ಕದು, ಅದು ಬಿಟ್ಟರೆ ಸುತ್ತಮುತ್ತ ಇರೋ ಜಾಗ ತುಂಬ ದೊಡ್ಡ ಜಾಗ ಮತ್ತು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲೂ ಕೂಡ ಕಸ ಆಗಿರ್ಬೋದು, ಗಲೀಜಾಗಿರ್ಬೋದು ಆ ರೀತಿ ಕಂಡು ಬಂದಿಲ್ಲ. ಫುಲ್ ದೇವಸ್ಥಾನ ಸರೌಂಡಿಂಗ್ ಫುಲ್ ಕ್ಲೀನಾಗಿದೆ. ಅದು ನಂಗೆ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸುತ್ತಮುತ್ತ ಇರೋ ಜಾಗನ ಗ್ರೀನರಿಯಾಗಿ ಮೇಂಟೈನ್ ಮಾಡಿದ್ದಾರೆ, ಅದು ಕೂಡ ತುಂಬ ಇಷ್ಟ ಆಯಿತು. ದೇವಸ್ಥಾನನ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನಾನು ವೀಡಿಯೋ ಮಾಡ್ತಿರ್ಲಿಲ್ಲ, ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ರು. ನಾನು ದೇವಸ್ಥಾನ ಇದೇ ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದ್ರಿಂದ ದೇವಸ್ಥಾನನೆಲ್ಲ ನೋಡ್ತಾ ಇದ್ದೆ.
ಆಲ್ಮೋಸ್ಟ್ ಈ ಜಾಗ ಯಾರಿಗೂ ಗೊತ್ತಿಲ್ಲ ಅಂತ ಅನಿಸುತ್ತೆ. ನನ್ನ ಪರ್ಸ್ನಲ್ ಸಜೆಷನ್ ಏನಂದರೆ, ಬೆಂಗಳೂರಲ್ಲಿರೋರು ಒಂದು ಸಲ ಆದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವ್ರ ದರ್ಶನ ಮಾಡ್ಬೋದು. ತುಂಬ ಚೆನ್ನಾಗಿದೆ ಟೆಂಪಲು. ಸುತ್ತಮುತ್ತ ಇರೋ ಜಾಗ ಕೂಡ ತುಂಬ ಪೀಸ್ಫುಲ್ಲಾಗಿದೆ. ಮೈಂಡ್ ರಿಲ್ಯಾಕ್ಸ್ ಕೂಡ ಆಗುತ್ತೆ. ಒನ್ ಡೇಲೇ ಹೋಗಿ ಬರುವಂಥ ಪ್ಲೇಸ್ ಇದು. ದೇವಸ್ಥಾನ ಫುಲ್ಲು ನಾವು ವೀಡಿಯೋದಲ್ಲಿ ಕವರ್ ಮಾಡಿದ್ದೀವಿ. ಎಲ್ಲೂ ಕೂಡ ನೀಟ್ನೆಸ್ ಇಲ್ಲ ಅಂತ ಹೇಳೋ ಹಾಗಿಲ್ಲ, ಗಲೀಜಾಗಿದೆ ಅಂತ ಹೇಳೋ ಹಾಗಿಲ್ಲ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವ ಗೌರ್ಮೆಂಟ್ ಒಪ್ಕೊಂಡಿರೋಂಥ ದೇವಸ್ಥಾನಗಳು ಇಷ್ಟು ನೀಟಾಗಿರಲ್ಲ ಅಂತ ಅಂದ್ಕೊತೀನಿ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದರು. ನಾನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸ್ವಲ್ಪ ಹೊತ್ತು ಕುತ್ಕೊಂಡು ನನ್ನ ಮನಸ್ಸಲ್ಲಿರೋ ಬೇಡಿಕೆಗಳನ್ನ ಹೇಳ್ಕೊತೀನಿ. ಸೊ ಅದೇ ರೀತಿ ಈ ರೀತಿ ಕುತ್ಕೊಂಡು ಬೇಡ್ಕೊತಿದ್ದೆ ನನ್ನ ಆಸೆಗಳನ್ನ. ಆವಾಗ ನನ್ನ ಹಸ್ಬೆಂಡ್ ವೀಡಿಯೋ ಮಾಡಿದ್ದಾರೆ. ನಂಗೆ ನಿಜವಾಗ್ಲೂ ಇದು ಗೊತ್ತೇ ಇರಲಿಲ್ಲ ಈ ಥರ ವೀಡಿಯೋ ಮಾಡ್ತಿದ್ದಾರೆ ಅಂತ. ನಾನು ಕಣ್ಣು ಮುಚ್ಕೊಂಡು ನನ್ನ ಬೇಡಿಕೆಗಳನ್ನ ಹೇಳ್ಕೊತಾ ಇದ್ದೆ. ಅದಾದಮೇಲೆ ನೆಕ್ಸ್ಟ್ ನವಗ್ರಹ ಸುತ್ತಕೊಂಡು, ಅದಾದಮೇಲೆ ಗೋಪುರದೆಲ್ಲ ವೀಡಿಯೋ ಮಾಡಿಕೊಂಡು ಹೊರಗಡೆ ಬರೋಣ ಅಂತ ಹೇಳಿ ಬರ್ತಾಯಿದ್ವಿ. ಅದಾದಮೇಲೆ ಅಲ್ಲಿ ಬಸವ ಕೂಡ ಇತ್ತು, ಅದು ಕೈ ಮುಕ್ಕೊಂಡು ಹೋಗಿ ಬನ್ನಿ ಅಂತ ಒಬ್ಬರು ಕರೆದ್ರು. ಸೊ ಅಲ್ಲಿಗೆ ಹೋದ್ವಿ. ನನಗೆ ಬಸವ ಅಥವಾ ಮೂಕ ಪ್ರಾಣಿಗಳು ಯಾವುದೇ ಆದ್ರೂ ಮುಟ್ಟೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಎಲ್ಲಿ ಒದ್ಬಿಡುತ್ತೋ ಅಂತ ಹೇಳಿ ನಾನು ಮುಟ್ಟೋಕ್ಕೆ ಸ್ವಲ್ಪ ಭಯ ಪಡ್ತಿದ್ದೆ. ಆದರೂ ಅವ್ರು ಹಿಡ್ಕೊಂಡ್ರು ಬಂದು, ಏನು ಮಾಡಲ್ಲ, ಮುಟ್ಟಿ ಮುಕ್ಕೊಳ್ಳಿ, ಕೈ ಮುಕ್ಕೊಳ್ಳಿ ಅಂತ ಹೇಳಿ. ಬಸವ ಇದ್ದಿದ್ದ ಪಕ್ಕದ ಜಾಗದಲ್ಲೇ ಚಿಕ್ಕದು ಈಶ್ವರಂದು ಗುಡಿ ಇತ್ತು. ನೋಡಿ ತುಂಬ ಖುಷಿ ಆಯಿತು. ಯಾಕಂತಂದರೆ ನಾನು ನೋಡಿರೋಂಥ ಎಲ್ಲ ಈಶ್ವರನ ವಿಗ್ರಹಗಳು ಬ್ಲ್ಯಾಕ್ ಕಲರಲ್ಲಿರುತ್ತೆ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಬಿಳಿ ಕಲರಲ್ಲಿರುವಂಥ ವಿಗ್ರಹ ನೋಡಿ ಖುಷಿ ಆಯಿತು. ಸೊ ಅಲ್ಲೇ ಒಂದು ಫೋಟೋ ತೊಗೊಂಡು ಸ್ವಲ್ಪ ವೀಡಿಯೋ ಕ್ಲಿಕ್ ತೊಗೊಂಡು ಯೂಟ್ಯೂಬ್ಗೋಸ್ಕರ ನೆಕ್ಸ್ಟು ಹೊರಗಡೆ ಹೊರಟು ಬಂದ್ವಿ.
ಹೊರಗಡೆ ಬಂದಾಗ ಯಾರೂ ಜನ ಇರಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಯೂಟ್ಯೂಬ್ಗೆ ಅಂತ ಹೇಳಿ ವಿಡಿಯೋ ಮಾಡ್ಕೊತಾ ಇದ್ವಿ. ನಾನು ರೀಸೆಂಟಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ದೇವ್ರ ಹತ್ರ ಬೇಡ್ಕೊತಾ ಇದ್ದೆ, ನನ್ನ ಯೂಟ್ಯೂಬು ಯಶಸ್ವಿಯಾಗಿ ಹೋಗಲಿ ಅಂತ ಹೇಳಿ. ಆ ಜಾಗ ಎಲ್ಲ ವಿಶಾಲವಾಗಿತ್ತು ಅಂತ ಹೇಳಿ ನಾನು ಕೂಡ ರೀಲ್ಸ್ ಮಾಡಿಕೊಂಡೆ ಒಂದೆರಡು. ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಜನ ಬರ್ತಿರ್ತಾರೆ ಅಂತ ಹೇಳಿ ಸ್ವಲ್ಪ ಒಂದೆರಡು ಮಾಡಿಕೊಂಡೆ ಅಷ್ಟೇ. ಅದಾದಮೇಲೆ ನೀಟಾಗಿ ದೇವಸ್ಥಾನದ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಹೊರ್ಗಡೆಯಿಂದ ವೀಡಿಯೋ ಮಾಡ್ತಾ ಇದ್ವಿ. ಸ್ಟೆಪ್ಸ್ ಇಳ್ಕೊಂಡು ಕೆಳಗಡೆ ಬರ್ತಾ ಒಂದು ಕಡೆ ನಂದಿ ಟೆಂಪಲ್ ಇದೆ, ಇನ್ನೊಂದು ಕಡೆ ಆಂಜನೇಯ ಟೆಂಪಲ್ ಇದೆ. ಅಲ್ಲೂ ಕೂಡ ಹೋಗಿ ಕೈ ಮುಕ್ಕೊಂಡು ನೆಕ್ಸ್ಟ್ ಕೆಳಗಡೆ ಬಂದ್ವಿ. ಹೊರಡೋಣ, ಟೈಮ್ ಆಗೋಗಿತ್ತು ಆಲ್ರೆಡಿ, 1 ಓ ಕ್ಲಾಕ್ ಆಗ್ತಾ ಬರ್ತಿತ್ತು. ಸೊ ಅದಕ್ಕೆ ಹೊರಡೋಣ ಅಂತ ಹೇಳಿ ಕೆಳಗಡೆ ಬಂದ್ವಿ. ಅಷ್ಟರಲ್ಲಿ ಅಲ್ಲಿ ಅನ್ನದಾನ ನಡೀತಿದೆ, ಹೋಗಿ ಪ್ರಸಾದ ಸ್ವೀಕರಿಸಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇಲ್ಲಿವರೆಗೂ ಬಂದಿದ್ದೀವಿ, ಪ್ರಸಾದ ತೊಗೊಂಡೇ ಹೋಗೋಣ ಅಂತ ಹೇಳಿ. ಸೊ ಸ್ವಲ್ಪ ಹೊತ್ತು ಹೊರಗಡೆ ನಿಂತಿದ್ದು, ಈಗ ಪ್ರಸಾದ ಕೊಡೋಂಥ ಪ್ಲೇಸ್ಗೆ ಹೋದ್ವಿ. ಆ ಜಾಗ ಕೂಡ ತುಂಬ ಹೈಜಿನಿಕ್ಕಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾವೇ ಫಸ್ಟ್ ಹೋಗಿದ್ದು ಪ್ರಸಾದಕ್ಕೋಸ್ಕರ, ಇನ್ನೂ ಯಾರೂ ಬಂದಿರಲಿಲ್ಲ. ಅವ್ರು ಕೂಡ ಸ್ನಾನ ಮಾಡೋಕ್ಕೆ ಹೋಗಿದ್ರು. ಸ್ನಾನ ಮಾಡಿ ಪೂಜೆ ಮಾಡಿ ಅದಾದಮೇಲೆ ನಮಗೆ ಪ್ರಸಾದ ಕೊಡೋದು. ನಮಗೆ ಲೇಟ್ ಆಗ್ತಾಯಿತ್ತು, ಹೋಗೋಣ ಅಂತ ಅಂದ್ಕೊಂಡ್ರೆ ಪ್ರಸಾದ ಕೂತಿದ್ವಿ, ಮಧ್ಯದಲ್ಲಿ ಎದ್ದೋಗೋದು ಬೇಡ ಬೇಡ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಒಂದು 15 ಮಿನಿಟ್ಸ್ ಆದಮೇಲೆ ಬಂದು ಪ್ರಸಾದ ಕೊಟ್ಟರು. ನಿಜವಾಗ್ಲೂ ಪ್ರಸಾದ ತುಂಬಾ ಚೆನ್ನಾಗಿತ್ತು. ದಾನಗಳಲ್ಲೇ ಮಹಾದಾನ ಅನ್ನದಾನ. ಆ ರೀತಿ ಅನ್ನದಾನ ಮಾಡಬೇಕಾದ್ರೆ ಸ್ವೀಕರಿಸೋದು ನಮ್ಮ ಧರ್ಮ. ಸೊ ಅದಕ್ಕೋಸ್ಕರ ಅನ್ನದಾನಕ್ಕೋಸ್ಕರ ವೆಯ್ಟ್ ಮಾಡಿ ಅನ್ನದಾನ ಸ್ವೀಕರಿಸಿ ಅದಾದಮೇಲೆ ನಾವು ಹೊರಟ್ವಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈಗ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಇದು ಮುಗಿಸ್ಕೊಂಡು ನಾವು ಫಂಕ್ಷನ್ ಕೂಡ ಅಟೆಂಡ್ ಮಾಡಿದ್ವಿ. ಅದು ಕಂಟಿನ್ಯೂಷನ್ ಲಾಗ್ನ ಪಾರ್ಟ್ 2 ಆಗಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂತಂದರೆ ತುಂಬ ಲಾಂಗ್ ಆದರೆ ವಿಡಿಯೋ ನೋಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳಿ ನಾನು ಪಾರ್ಟ್ 1 ಪಾರ್ಟ್ 2 ಮಾಡ್ತಾಯಿದ್ದೀನಿ. ಅದು ಕೂಡ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ ವಿಡಿಯೋ ಕೂಡ ಬರ್ಡೇ ಸೆಲೆಬ್ರೇಷನ್ನು ಮತ್ತು ನಾವು ಹೇಗೆ ಡೆಕೋರೇಷನ್ ಮಾಡಿದ್ವಿ ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಆ ವಿಡಿಯೋನೂ ಕೂಡ ನೋಡಿ, ಅದ್ರ ಜೊತೆಗೆ ಈ ವಿಡಿಯೋನೂ ನೋಡಿ. ಈ ವಿಡಿಯೋನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.